ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ಅಪರೂಪದ ರಹಸ್ಯ ವಿಷಯದ ವಸ್ತುವನ್ನ ಒಳಗೊಂಡಂತಹ ನೋಡಿ ಈ ಒಂದು ಬೆಂಕಿ ಪೊಟ್ಟಣ, ಖಾಲಿ ಮ್ಯಾಚ್ ಬಾಕ್ಸ್. ಖಾಲಿ ಮ್ಯಾಚ್ ಬಾಕ್ಸ್ ಇದ್ದರೆ ಸಾಕು, ಶತ್ರು ನಿಮ್ಮ ತಂಟೆಗೆ ಬಾರದೇ ಇರುವ ತರ ಮಾಡಬಹುದು ಅನ್ನುವ ರಹಸ್ಯ ವಿಷಯವನ್ನ ಹೇಳ್ಕೊಡ್ತೀನಿ. ಇದೇ ಫೆಬ್ರವರಿ ಇಪ್ಪತ್ತೇಳನೆಯ ತಾರೀಕಿಗೆ ಮಹಾಶಿವರಾತ್ರಿ ಅಮಾವಾಸ್ಯೆ ಇದೆ. ನೀವೇನಾದ್ರೂ ಶತ್ರುಗಳ ಕಾಟದಿಂದ ಕಂಗೆಟ್ಟಿದ್ರೆ, ತುಂಬಾ ಬೇಜಾರು ಮಾಡ್ಕೊಂಡಿದ್ರೆ, ತುಂಬಾ ಫ್ರಸ್ಟ್ರೇಷನ್ ಅಲ್ಲಿದ್ರೆ ಏನೂ ಇಲ್ಲ, ಖರ್ಚು ಮಾಡೋದು ಬೇಡ. ಮನೆಯಲ್ಲಿರುವಂತಹ ಒಂದೇ ಒಂದು ಯೂಸ್ ಮಾಡಿರುವಂತಹ ಖಾಲಿ ಮ್ಯಾಚ್ ಬಾಕ್ಸ್ ಇದ್ರೆ ಸಾಕು, ಶತ್ರು ಕಾಟದಿಂದ ನೀವು ಜನ್ಮ ಜನ್ಮಾಂತರಕ್ಕೂ ಮುಕ್ತಿ ಹೊಂದಬಹುದು. ಅವರೂ ಚೆನ್ನಾಗಿರ್ತಾರೆ, ನೀವು ಚೆನ್ನಾಗಿರ್ತೀರಾ, ಯಾರಿಗೂ ಹಾರ್ಮ್ ಇಲ್ಲ ಇದರಲ್ಲಿ. ನಿಮ್ಮ ಜೀವನದಿಂದ ಮುಂದೆ ಶತ್ರುಗಳು ನಿಮ್ಮನ್ನ ತಿರುಗಿಯೂ ಕೂಡ ನೋಡೋದಿಲ್ಲ, ಆ ರೀತಿ ಮಾಡಬಹುದು. ಕೇವಲ ಒಂದು ಖಾಲಿ match box box match box ಇದ್ರೆ ಸಾಕು. ಅದರೊಟ್ಟಿಗೆ ಇನ್ನೂ ಒಂದು ರಹಸ್ಯ ಹೇಳ್ಕೊಡ್ತೀನಿ. ಅದೇನಪ್ಪಾ ಅಂದ್ರೆ, ಯಾರಾದ್ರೂ ನಿಮ್ಮ ಮೇಲೆ ಮುನಿಸ್ಕೊಂಡಿದ್ರೆ, ನಿಮಗೆ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ತುಂಬಾ ನೀವು ಕ್ಲೋಸ್ ಆಗಿದ್ರಿ, ಫ್ರೆಂಡ್ಲಿ ಆಗಿದ್ರಿ, ನಿಮ್ಮನ್ನ ಅವರು ತಿರುಗಿಯೂ ನೋಡ್ತಾ ಇಲ್ಲ, ಮತ್ತೆ ನೀವು ಅವರ ಒಂದು ಸ್ನೇಹವನ್ನ ಬಯಸೋದಾದ್ರೆ ಅದಕ್ಕೂ ಕೂಡ ಅದ್ಭುತವಾದಂತಹ ರಹಸ್ಯದ ವಿಷಯವನ್ನು ಹೇಳ್ಕೊಡ್ತೀನಿ. ಅದು ಅಲ್ಲದೆ ನಿಮಗೆ ಇನ್ನೂ ಕುತೂಹಲಕಾರಿ ವಿಷಯಗಳು ಈ ಸಂಚಿಕೆಯಲ್ಲಿ ಸಾಕಷ್ಟು ಕಾದಿದೆ. ಅದನ್ನೆಲ್ಲ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ನೋಡಿ, ಕೇವಲ ಒಂದು ಖಾಲಿ ಬೆಂಕಿ ಪೊಟ್ಟಣ ಶತ್ರು ನಾಶ ಮಾಡುತ್ತೆ. ಅದೇ ರೀತಿ ಜೀವನದಲ್ಲಿ ಕಳೆದು ಹೋದಂತಹ ಒಂದು ಮಧುರತೆ, ಒಂದು ಸಂಬಂಧ, ಒಂದು ಸ್ನೇಹವನ್ನ ಮರಳಿಸಿಕೊಡುತ್ತೆ. ಎರಡು ರೆಮಿಡಿ ಹೇಳ್ತೀನಿ. ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೋಡಿ, ಅಮಾವಾಸ್ಯೆ ಇದೆ ಫೆಬ್ರವರಿ ಇಪ್ಪತ್ತೇಳಕ್ಕೆ, ಶಿವರಾತ್ರಿ ಅಮಾವಾಸ್ಯೆ. ಮೊದಲು ಶತ್ರು ಕಾಟಕ್ಕೆ ಹೇಳ್ತೀನಿ. ಶತ್ರು ಕಾಟ ಜೀವನದಲ್ಲಿ ಇದ್ದು ಬಿಟ್ರೆ ನಮಗೆ ಎದುರುಗಡೆ ತಟ್ಟೆಯಲ್ಲಿ ಮೃಷ್ಟಾನ್ನ ಭೋಜನ ಇದ್ರೂ ಊಟ ರುಚ ರುಚಿಸೋದಿಲ್ಲ. ನಿಮಗೆ ಎಂತಹದ್ದೇ ಸುಖಾಸೀನ ಮೆತ್ತನೆಯ ಹಾಸಿಗೆ ಇದ್ರೂ ಕೂಡ ರಾತ್ರಿ ನಿದ್ದೆ ಬರೋದಿಲ್ಲ. ಈಗಿನ ಕಾಲ ಹೇಗಾಗ್ಬಿಟ್ಟಿದೆ ಅಂದ್ರೆ, ನೀವು ಒಂದು ಒಳ್ಳೆಯ ಡ್ರೆಸ್ ಹಾಕಿದ್ರೂ ಕೂಡ ಶತ್ರುಗಳ ಕಣ್ಣುರಿ, ನೀವೊಂದು ಒಳ್ಳೆ ಊಟ ಮಾಡಿದ್ರು ಕಣ್ಣುರಿ, ನೀವೊಂದು ಸೈಟ್ ತಗೊಂಡ್ರು ಅವರಿಗೆ ಆಗಲ್ಲ.
ಕಣ್ಣು ಕೆಂಪಗೆ ಮಾಡ್ತಾರೆ. ನೀವೊಂದು ವೃತ್ತಿಯಲ್ಲಿ ನೌಕರಿಯಲ್ಲಿ ಪ್ರಮೋಷನ್ ಆದ್ರೂ ಅವ್ರಿಗೆ ಕಣ್ಣುರಿ, ನೀವೊಂದು ಬಂಗಾರ ತಗೊಂಡ್ರು ಕಣ್ಣುರಿ, ನೀವೊಂದು ಮನೆ ಕಟ್ಸಿದ್ರು ಕಣ್ಣುರಿ. ಶತ್ರು ಕಾಟ ಜಾಸ್ತಿ ಇದೆ. ನಿಮ್ಮ ಮುಖದ ಮೇಲೆ ನೈಸ್ ಆಗಿ ಮಾತಾಡ್ತಾರೆ, ಹಿಂದಗಡೆ ಏನು ಪಿತೂರಿ ಮಾಡ್ಬೇಕು ಮಾಡಿರ್ತಾರೆ, ನಿಮ್ಗೆ ಗೊತ್ತೇ ಆಗಲ್ಲ. ಈ ಎಲ್ಲ ಶತ್ರು ಕಾಟಕ್ಕೂ ಕೂಡ ಬೆಂಕಿ ಪೊಟ್ಟಣದ, ಖಾಲಿ ಬೆಂಕಿ ಪೊಟ್ಟಣದ ರೆಮಿಡಿಯನ್ನ ನಾನು ಕೊಡ್ತೀನಿ ನಿಮ್ಗೆ. ಒಂದೇನು ಅಂತಂದ್ರೆ, ನಾವು ಶತ್ರುಗಳಿಗೆ ಯಾವತ್ತೂ ಕೂಡ ಕೆಟ್ಟದ್ದನ್ನ ಬಯಸಬಾರದು. ಅವರೂ ಚೆನ್ನಾಗಿರ್ಲಿ, ನಾವು ಚೆನ್ನಾಗಿರ್ಲಿ ಅಂತ ಬಯಸ್ಬೇಕು. ಆದ್ರೆ ಒಂದೇನಪ್ಪಾ ಅಂದ್ರೆ, ಅವ್ರ ಪಾಡಿಗೆ ಅವರಿದ್ದು ಬಿಡ್ಲಿ, ನಮ್ಮ ಪಾಡಿಗೆ ನಾವಿರ್ತೀವಿ, ಈ ಒಂದು ಮನೋಭಾವನೆ ಇರ್ಬೇಕು. ಏನ್ ಮಾಡಿ ಅಂತಂದ್ರೆ, ಅಮಾವಾಸ್ಯೆಯ ದಿನ ಈ ಖಾಲಿ ಬೆಂಕಿ ಪೊಟ್ಟಣ ಅಂದ್ರೆ ಇದರಲ್ಲಿ ಇರುವಂತಹ ಎಲ್ಲಾ ಮ್ಯಾಚ್ ಬಾಕ್ಸ್ಗಳನ್ನ ತೆಗೆದು ಬಿಡಬೇಕು. ಬೆಂಕಿ ಪೊಟ್ಟಣ ಖಾಲಿ ಇರಬೇಕು. ಇದರ ಒಳಗಡೆ ಏನ್ ಮಾಡಬೇಕು ಅಂದ್ರೆ, ಒಂದು ಪೇಪರ್ ಪೀಸ್ ತೆಗೆದುಕೊಂಡು ಅದರ ಮೇಲೆ ಕೆಂಪು ಬಣ್ಣದ ರೆಡ್ ಪೆನ್ನಿನಿಂದ ನಿಮ್ಮ ಶತ್ರುಗಳ ಹೆಸರು ಬರಿಬೇಕು. ಎಷ್ಟು ಶತ್ರುಗಳಿದ್ದಾರೆ ಎಲ್ಲರ ಹೆಸರು ಬರೀರಿ. ಅಥವಾ ಶತ್ರುಗಳ ಹೆಸರು ಗೊತ್ತಿಲ್ಲ ಅಂದ್ರೆ ಹಿತಶತ್ರು, ಗುಪ್ತ ಶತ್ರು ಅಂತ ಬರೀರಿ. ಬರೆದ್ಬಿಟ್ಟು ಈ ಖಾಲಿ ಮ್ಯಾಚ್ ಬಾಕ್ಸ್ ಏನಿದೆ ಅದರ ಒಳಗಡೆ ಆ ಪೇಪರ್ ಪೀಸ್ ಅನ್ನ ಮಡಿಚಿ ಹಾಕ್ಬಿಟ್ಟು ಈ ರೀತಿಯಾಗಿ ಅದನ್ನ ಮುಚ್ಚಿಬಿಡಿ. ಇದರ ಒಳಗಡೆ ಬೆಂಕಿ ಕಡ್ಡಿ ಇರಬಾರ್ದು. ನೀವು ಶತ್ರುಗಳ ಹೆಸರನ್ನ ಏನ್ ಬರ್ದಿರ್ತೀರಿ ಆ ಪೇಪರ್ ಪೀಸ್ ಮಾತ್ರ ಇರಬೇಕು. ಅದನ್ನ ಒಳಗಡೆ ಹಾಕ್ಬಿಟ್ಟು ಅಮಾವಾಸ್ಯೆಯ ದಿನ ನೀವೇನು ಮಲಗ್ತೀರಾ ಆ ಬೆಡ್ ಹತ್ರ ಇಟ್ಟುಬಿಡಿ. ರಾತ್ರಿ ಪೂರ್ತಿ ನಿಮ್ಮ ಹತ್ರ ಇರಲಿ. ಮಲಗುವ ಮುನ್ನ ಒಂದ್ಸಲ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿ, ಭಗವಂತ ನಾನು ಈ ಒಂದು ಖಾಲಿ ಬೆಂಕಿ ಪೊಟ್ಟಣದ ರೆಮಿಡಿಯನ್ನ ಮಾಡ್ತಾ ಇದ್ದೀನಿ, ಅನುಷ್ಠಾನವನ್ನ. ನನ್ನ ಶತ್ರುಗಳ ಹೆಸರನ್ನೆಲ್ಲ ಇದರಲ್ಲಿ ಬರೆದು ಬಚ್ಚಿಟ್ಟಿದ್ದೀನಿ, ಅವರಿಂದ ಇನ್ನು ಮೇಲೆ ನನಗೆ ಯಾವ ತೊಂದರೆಯೂ ಬರಬಾರದು, ಆ ರೀತಿ ಮಾಡಪ್ಪ ಅಂತ ಹೇಳಿ ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿಕೊಂಡು ಮಲಗ್ಬಿಡಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನಿದೆ ಅದನ್ನ ಓಪನ್ ಮಾಡಿ ನೋಡಬಾರ್ದು. ಓಪನ್ ಮಾಡಿ ನೋಡಿದ್ರೆ ರೆಮಿಡಿ ಫೇಲ್ ಆಗುತ್ತೆ. ಅದರ ಸಮೇತ, ಆ ಚೀಟಿ ಸಮೇತ ಬೆಂಕಿ ಪೊಟ್ಟಣವನ್ನು ತೆಗೆದುಕೊಂಡು ಮನೆಯಿಂದ ದೂರ ಹೋಗಿ ಅತ್ಯಂತ ಕೊಳಚೆ ನೀರು, ಚರಂಡಿ ನೀರು ಹರಿಯುವಂತಹ ಸ್ಥಳದಲ್ಲಿ ಇದನ್ನ ಬಿಸಾಕಿ ಹಿಂದೆ ತಿರುಗಿ ನೋಡದೆ ಮನೆಗೆ ಬಂದ್ಬಿಡಿ. ಶತ್ರುಗಳಿಗೆ ಅಲ್ಲಿ ಪಶ್ಚಾತ್ತಾಪ, ಪರಿತಾಪ ಸ್ಟಾರ್ಟ್ ಆಗತ್ತೆ. ನಾನು ಯಾಕಾದ್ರೂ ಇವ್ರಿಗೆ ಗೋಳು ಹೊಯ್ಕೊಂಡು, ನಾನು ಯಾಕಾದ್ರೂ ಇವ್ರಿಗೆ ಕೆಟ್ಟದ್ದನ್ನ ಬಯಸಿದ್ನೋ ಅನ್ನೋ ಒಂದು ಪಶ್ಚಾತ್ತಾಪ ಸ್ಟಾರ್ಟ್ ಆಗತ್ತೆ. ನಿಮ್ಮ ಕಾಲು ಹಿಡೀಲಿಲ್ಲ ಅಂದ್ರೆ ಕೇಳಿ, ನಿಮ್ಮ ಮುಂದೆ ಕಣ್ಣೀರು ಹಾಕ್ಲಿಲ್ಲ ಅಂದ್ರೆ ಕೇಳಿ, ದಯಮಾಡಿ ಕೈ ಮುಗಿದು ಕ್ಷಮೆ ಕೇಳ್ತೀನಿ, ನಿಮಗೆ ತೊಂದರೆ ಕೊಟ್ಬಿಟ್ಟೆ, ನನ್ನಿಂದ ನಿಮಗೆ ತೊಂದರೆ ಆಯ್ತು, ಇನ್ನೊಮ್ಮೆ ನಿಮ್ಮ ತಂಟೆಗೆ ನಾನು ಬರೋದಿಲ್ಲ ಅಂತ ಪರಿ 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 ಬೇಡ್ಕೊಂಡು ನಿಮ್ಮ ಮುಂದೆ ಕ್ಷಮೆ ಕೇಳ್ತಾರೆ. ಅಂತ ಪವರ್ಫುಲ್ ಉಪಾಯ ಇದು. ಏನ್ ನೋಡಿ ಎಷ್ಟು ಖರ್ಚು ಮಾಡಿದ್ರಿ ಇದಕ್ಕೆ? ಒಂದು ಐದು ರೂಪಾಯಿ ಅನ್ಕೋಬಹುದು. ಮನೆಯಲ್ಲೇ ಖಾಲಿ ಬೆಂಕಿ ಪೊಟ್ಟಣ ಸಿಗುತ್ತೆ. ಒಂದು ಪೇಪರು ಒಂದು ಪೆನ್ನಲ್ಲಿ ಬರೆದ್ಬಿಟ್ಟು ಅವ್ರ ಹೆಸರು ಹಾಕಿ ನೆಕ್ಸ್ಟ್ ಡೇ ಅದನ್ನ ಬಿಸಾಕ್ ಬಂದ್ಬಿಡಿ, ಮುಗೀತು ಕೆಲಸ. ಜನ್ಮ ಜನ್ಮ ಜನ್ಮಾಂತರಕ್ಕೂ ನಿಮ್ಮ ತಂಟೆಗೆ ಬರೋದಿಲ್ಲ. ಇದು ಒಂದನೆಯ ರೆಮಿಡಿ. ಎರಡನೇ ರೆಮಿಡಿ ಏನಪ್ಪಾ ಅಂತಂದ್ರೆ, ಯಾರು ನಿಮ್ಮಿಂದ ದೂರ ಆಗಿದ್ದಾರೆ, ಯಾರು ನಿಮ್ಮನ್ನ ಮಾತಾಡಿಸ್ತಾ ಇಲ್ಲ, ಮೊದಲು ನೀವು ಕ್ಲೋಸ್ ಆಗಿದ್ರಿ, ಯಾರಿಂದ ನಿಮಗೆ ಮೆಸೇಜ್ ಬರಬೇಕು ಅಂತ ಇದೆ, ಯಾರಿಂದ ನಿಮಗೆ ಫೋನ್ ಕಾಲ್ ಬರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇದೆ, ಅಥವಾ ಗಂಡ ಹೆಂಡತಿಯನ್ನ ಇಗ್ನೋರ್ ಮಾಡ್ತಾ ಇದ್ದಾನೆ, ಹೆಂಡತಿ ಗಂಡನನ್ನ ಈ ರೀತಿ ಸಂಬಂಧಗಳು ದೂರ ಆಗಿದೆ, ಆ ಸಂಬಂಧಗಳೆಲ್ಲ ಒಂದ್ ಹೊಂದಾಣಿಕೆ ಆಗಬೇಕು ಅಂದ್ರೆ ಅಮಾವಾಸ್ಯೆಯ ದಿನ ಒಂದು ಪ್ಲೇನ್ ಪೇಪರ್ ತಗೊಳ್ಳಿ, ಒಂದು ಖಾಲಿ ಕಾಗದ ತಗೊಂಡ್ಬಿಟ್ಟು ಹಸಿರು ಬಣ್ಣದ ಪೆನ್ನಿನಿಂದ ಅಥವಾ ಸ್ಕೆಚ್ ಪೆನ್ನಿಂದ ಯಾರ್ಯಾರು ನಿಮಗೆ ಮತ್ತೆ ಒಂದಾಗಬೇಕು, ಯಾರಿಂದ ನಿಮಗೆ ವಾಪಸ್ ಮೆಸೇಜ್ ಬರಬೇಕು, ಯಾರಿಂದ ಕಾಲ್ ಬರಬೇಕು, ಯಾವ ಸ್ನೇಹಿತ ಅಥವಾ ಸ್ನೇಹಿತೆ ನಿಮ್ಮಿಂದ ದೂರ ಆಗಿದ್ದಾರೆ ಅವರು ವಾಪಸ್ ನಿಮಗೆ ಸ್ನೇಹಿತರಾಗಬೇಕು, ಗಂಡ ನಿಮ್ಮನ್ನ ಇಗ್ನೋರ್ ಮಾಡಿ ತವರ ಮನೆಗೆ ಕಳಿಸಿದ್ದಾರೆ ಅವರು ವಾಪಸ್ ಕರೆಸ್ಕೋಬೇಕು, ಅಥವಾ ಒಂದೇ ಮನೆಯಲ್ಲಿದ್ರೆ ಸಂಬಂಧ ಪೂರ್ತಿ ಹಳಸಿ ಹೋಗಿದೆ ಮತ್ತೆ ಸಂಬಂಧದಲ್ಲಿ ಮಧುರತೆ ಬರಬೇಕು, ಈ ರೀತಿಯಾಗಿ ಏನಾದ್ರೂ ಇದ್ರೆ ಪೂರ್ತಿ ಅವರ ಹೆಸರನ್ನ ಬರೆದ್ಬಿಡಿ. ಗ್ರೀನ್ ಕಲರ್ ಸ್ಕೆಚ್ ಪೆನ್ ಅಲ್ಲಿ ಹೆಸರನ್ನ ಬರೆದ್ಬಿಟ್ಟು ನಾಲ್ಕು ಮೂಲೆಗೂ ಜೇನುತುಪ್ಪವನ್ನ ಹಚ್ಚಿಬಿಡಿ, ಒಂದೊಂದು ಬೊಟ್ಟು ಜೇನುತುಪ್ಪ. ಇದನ್ನ ಹಚ್ಚಿಬಿಟ್ಟು ಈ ಪೇಪರನ್ನ ಮಡಚಿ ಇದನ್ನ ನಿಮ್ಮ ತಲೆದಿಂಬಿನ ಕೆಳಗೆ ಎಂಟು ದಿವಸ ಇಟ್ಕೊಂಡು ಮಲಗಬೇಕು. ನೆಕ್ಸ್ಟ್ ಡೇ ಎದ್ಬಿಟ್ಟು ಅವರ ಹೆಸರನ್ನ ಓದಿ ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೋಬೇಕು. ಇವರಿಂದ ನನಗೆ ಇವತ್ತು ಮೆಸೇಜ್ ಬಂತು, ಇವರಿಂದ ನನಗೆ ಕಾಲ್ ಬಂತು, ಗಂಡ ನನ್ನನ್ನ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾನೆ, ತವ್ರ ಮನೆಯಿಂದ ನನ್ನನ್ನ ಗಂಡನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ನಿಮ್ಗೆ ಏನ್ ಬೇಕು ಅದನ್ನೆಲ್ಲ ಅದು ಆಗಿದೆ ಅಂತ ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೋಬೇಕು. ಮತ್ತೆ ಅದನ್ನ ಮಡಚಿಬಿಟ್ಟು ದಿಂಬಿನ ಕೆಳಗಿಟ್ಬಿಡ್ಬೇಕು. ಎಂಟು ದಿನ ಈ ರೀತಿ ಮಾಡಿ ಒಂಬತ್ತನೇ ದಿನ ಆ ಪೇಪರನ್ನ ಚೂರು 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 ಪೀಸ್ ಮಾಡಿ ಯಾವ್ದಾದ್ರೂ ಮರದ ಕೆಳಗಡೆ ಹಾಕ್ಬಿಡ್ಬೇಕು. ಚಾಲೆಂಜ್ ಮಾಡಿ ಹೇಳ್ತೀನಿ, ಬರೆದಿಟ್ಕೊಳ್ಳಿ. ಯಾರಿಂದ ನಿಮಗೆ ಮೆಸೇಜ್ ಬರಬೇಕು ಒಂಬತ್ತನೇ ದಿನಕ್ಕೆ ಕರೆಕ್ಟ್ ಆಗಿ ಅವರಿಂದ ಮೆಸೇಜ್ ಬರುತ್ತೆ, I am sorry ಅಂತ. ಒಂಬತ್ತನೇ ದಿನಕ್ಕೆ ನಿಮಗೆ ಕಾಲ್ ಬರುತ್ತೆ, ಒಂಬತ್ತನೇ ದಿನಕ್ಕೆ ನಿಮಗೆ ತವರ ಮನೆಯಿಂದ ಅದು ಗಂಡನ ಮನೆಯಿಂದ ಕರೆ ಬರುತ್ತೆ, ನಾನು ಕರೆಯೋದಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿ. ಅಂತಹ ಚಮತ್ಕಾರ ಬೀರುತ್ತೆ ಈ ಒಂದು ಜೇನುತುಪ್ಪ ಪೇಪರಿಗೆ ಹಚ್ಚಿ ಅದನ್ನ ಮಾಡುವಂತಹ ರೆಮಿಡಿ. ಮಾಡ್ಕೊಂಡು ನೋಡಿ. ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು, ಇನ್ನೂ ಇಂತಹ ಅದ್ಭುತ ರೆಮಿಡಿಗಳು, ಖರ್ಚೇ ಇಲ್ಲದ ರೆಮಿಡಿ ಬೇಕು ಅಂತಂದ್ರೆ ನನ್ನ ಖುದ್ದಾಗಿ ದೂರವಾಣಿ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ನನ್ನ ದೂರವಾಣಿ ನಂಬರನ್ನ, ಅಪಾಯಿಂಟ್ಮೆಂಟ್ ನಂಬರನ್ನ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ಸಿರ್ತೀನಿ. ಸುಧೀಂದ್ರ ದೇಶಪಾಂಡೆ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡುವುದಕ್ಕೆ ನಂಬರ್ ಅಂತ ಇರುತ್ತೆ, ಅದರಲ್ಲಿ ಅಪಾಯಿಂಟ್ಮೆಂಟ್ ತಗೊಂಡು ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೋಬಹುದು. ನಿಮ್ಮ ಒಂದು ಜೀವನದ ಅತಿ ಕಠಿಣಾತಿ ಕಠಿಣ ಸಮಸ್ಯೆಗಳನ್ನ ಚಿಟಿಕೆ ಹೊಡೆಯೋದ್ರಲ್ಲಿ ತೆಗೆದು ಹಾಕ್ತೀನಿ. ಸಮಸ್ಯೆಗಳನ್ನ ಒಂದು ಮನೆಯಲ್ಲಿ ಸಿಗುವಂತ ವಸ್ತುಗಳಿಂದ ತೆಗೆದು ಹಾಕಿಸ್ತೀನಿ, ನಿಮ್ಮ ಕೈಯಾರೆ ಮಾಡಿಸ್ತೀನಿ ರೆಮಿಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಖರ್ಚು ಮಾಡಬೇಡಿ, ಒಂದು ರೂಪಾಯಿ ಖರ್ಚು ಮಾಡಬೇಡಿ. ನಿಮ್ಮ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತ ಕಠಿಣಾತಿ ಕಠಿಣ ಸಮಸ್ಯೆಗಳನ್ನು ಹೊಡೆದೋಡಿಸಬಹುದು. ಅಂತ ರಹಸ್ಯಗಳನ್ನ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಬಂದು ಹೇಳ್ತಾ ಇರ್ತೀನಿ. ಕಷ್ಟ ಬಂದಿದೆ ಅಂತ ಎದಗುಂದೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುಳಿಸೋಣ. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಆಗುತ್ತೆ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನೋಡಿ ಎಲ್ಲರೊಟ್ಟಿಗೂ ಶೇರ್ ಮಾಡಿ, ನಿಮ್ಮ ಬಳಿ ಇಟ್ಕೊಳ್ಳೋದು ಬೇಡ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಉದ್ದೇಶ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.